ಗ್ರಾಮ ಪಂಚಾಯಿತಿಲಿ ನೂತನವಾಗಿ ಅಧ್ಯಕ್ಷರ ಒಂದು ಚುನಾವಣೆ ನಂತರ ಅಧ್ಯಕ್ಷರು ಒಂದಷ್ಟು ಅವರೂಪವಾಗಿ ಕೆಲಸ ಮಾಡುವ ಒಂದು ಹಿನ್ನೆಲೆಯಲ್ಲಿ ಕೆಲವೊಂದು ಸೂಚನೆ ಸಲಹೆಗಳನ್ನು ಕೊಟ್ಟಿದ್ದಾರೆ. ಅದರಂತೆ ಗ್ರಾಮ ಪಂಚಾಯಿತಿಯ ಆಸ್ತಿಗಳು ಇದುವರೆಗೂ ಕೆಲವೆಲ್ಲನೂ ಒಂದು ನಮ್ಮ ಗ್ರಾಮ ಪಂಚಾಯಿತಿಯ ಈ ಸೊತ್ತು ದಾಖಲೆಗಳಲ್ಲಿ ಇರೋದಿಲ್ಲ. ಆದ್ದರಿಂದ ಸೊ ಈ ಗ್ರಾಮ ಪಂಚಾಯಿತಿಯ ಕೇಂದ್ರ ಭಾಗದಲ್ಲಿ ಕೆಲವು ಆಸ್ತಿಗಳು ಉಳ್ಕೊಂಡ್ಬಿಟ್ಟಿದ್ದಾವೆ. ಹಾಗೆಯೇ ಅದನ್ನೆಲ್ಲ ಅಳತೆ ಮಾಡಿ ಇರ್ತಕ್ಕಂಥ ನಿರುಪಯುಕ್ತ ಕಟ್ಟಡಗಳನ್ನೆಲ್ಲ ತಳ್ಳಿ ಅಲ್ಲಿ ಒಂದು ವಾಣಿಜ್ಯ ಕಟ್ಟಡವನ್ನು ನಿರ್ಮಾಣ ಮಾಡಿ ಇಲ್ಲಿ ಬೀದಿ ಬದಿಯಲ್ಲಿ ಇಟ್ಕೊಂಡಿರ್ತಕ್ಕಂಥ ವ್ಯಾಪಾರಸ್ಥರಿಗೆಲ್ಲನೂ ಅಲ್ಲಿ ಒಂದು ಹರಾಜು ಮುಖಾಂತರ ಕೊಡ್ತಕ್ಕಂಥ ಒಂದು ನಿರ್ಣಯ ಮಾಡಿದ್ದಾರೆ. ಅದರಂತೆ ಸೊ ಅದಕ್ಕೋಸ್ಕರ ನಾವು ಈಗ ಒಂದು ನಿರುಪಯುಕ್ತವಾದಂತಹ ಬಿಲ್ಡಿಂಗ್ಸನ್ನು ತಳ್ಳುವುದಕ್ಕಾಗಿ ಮತ್ತು ಗ್ರಾಮ ಪಂಚಾಯಿತಿ ದಾಖಲೆಗಳಲ್ಲಿ ಇರ್ತಕ್ಕಂಥ ಎಲ್ಲ ಆಸ್ತಿಗಳನ್ನು ಈ ಸೊತ್ತು ಮಾಡ್ತಕ್ಕಂಥ ಸಲುವಾಗಿ ನಾವು ಇದನ್ನು ಒಂದು ಅಳತೆಯನ್ನು ಮಾಡ್ತಾ ಇದ್ದೀವಿ. ಸೊ ಹಾಗೆ ಈ ಎಲ್ಲ ಊರುಗಳಲ್ಲಿಯೂ ಸಹ ಇದೇ ರೀತಿಯಾಗಿ ನಾವು ನಿರ್ವಹಿಸ್ತಕ್ಕಂಥದ್ದು ಮುಂದಿನ ದಿನಗಳಲ್ಲಿ ಇರುತ್ತೆ.
ಏನು ಕಟ್ಟಡ ಕಟ್ಟಿ
ಗ್ರಾಮ ಪಂಚಾಯಿತಿ ವಾಣಿಜ್ಯ ಕಟ್ ವಾಣಿಜ್ಯ ಮಳಿಗೆ ವಾಣಿಜ್ಯ ಮಳಿಗೆ
ಈಗ ಇಲ್ಲಿರೋ ಅಂಗಡಿಗಳೆಲ್ಲ ಅದು ಶಿಫ್ಟ್ ಮಾಡ್ತಿದ್ದಾರೆ.
ಅದೇ ಈಗ ಈಗ ಬೀದಿ ಬದಿಯಲ್ಲಿ ಇವೆಲ್ಲನೂ ಇದಾವೆ. ಆ ಕಟ್ಬಿಟ್ಟಾದ್ಮೇಲೆ ಅಲ್ಲಿ ಆಕ್ಷನ್ ಮಾಡಿ ಆ ಕಡೆ ಬಿಡ್ತಕ್ಕಂಥದ್ದು. ಇದನ್ನೆಲ್ಲಾನು ತೆರವುಗೊಳಿಸಿ ಪುನಃ ಈ ಕಡೆನೂ ಸಹ ಒಂದು ಮುಂದಿನ ದಿನಗಳಲ್ಲಿ ಬಸ್ ನಿಲ್ದಾಣ ಮತ್ತು ವಾಣಿಜ್ಯ ಕಟ್ಟಡಗಳಿಗೆ ಇಲ್ಲಿ ಪಾರ್ಕಿಂಗ್ ಎಲ್ಲ ಬೇರೆ ಇರೋದಿಲ್ಲ. ಅದರಿಂದ ಮುಂದಿನ ತೀರ್ಮಾನಗಳನ್ನು ಗ್ರಾಮ ಪಂಚಾಯತಿ ಸಭೆಯಲ್ಲಿ ತೀರ್ಮಾನ.
ಮತ್ತು ಇವತ್ತೇನೋ ಇದು ಕೆರೆ ಆಕ್ಷನ್.
ಇವತ್ತು ಹಾಗೆಯೇ ಏನು ಅಂತ ಹೇಳಿದ್ರೆ ಗ್ರಾಮ ಪಂಚಾಯಿತಿಯ ಆದಾಯವನ್ನು ವೃದ್ಧಿಸುವ ಸಲುವಾಗಿ ಈಗಾಗಲೇ ಮಳೆಗಾಲ ನಿಂತಂಥ ಸಂದರ್ಭದಲ್ಲಿ ಇರ್ತಕ್ಕಂಥ ಕೆರೆ ಮತ್ತು ಕುಂಟೆಗಳಲ್ಲಿ ಒಂದು ವರ್ಷದ ಅವಧಿಗೆ ಮೀನನ್ನು ಸಾಕಾಣಿಕೆ ಮಾಡುವಂತಹ ಒಂದು ಹಕ್ಕನ್ನು ಹರಾಜು ಮುಖಾಂತರ ಬಿಡಲಾಯಿತು. ಅದರಿಂದ ಸುಮಾರು ಹದಿನಾಲ್ಕು ಗ್ರಾಮಗಳಲ್ಲಿ ಇರ್ತಕ್ಕಂಥ ಎಲ್ಲ ಕೆರೆಗಳಲ್ಲೂ ಸಹ ಒಂದು ವರ್ಷದ ಮೀನು ಸಾಕಾಣಿಕೆಯ ಹಕ್ಕನ್ನು ಹರಾಜು ಮಾಡಲಾಯಿತು. ಅದರಿಂದ ಒಂದು ಲಕ್ಷ ಅರವತ್ತ್ಮೂರು ಸಾವಿರದ ಒಂಬೈನೂರು ರೂಪಾಯಿ ಇವತ್ತು ಹರಾಜು ಮುಖಾಂತರ ಗ್ರಾಮ ಪಂಚಾಯಿತಿಗೆ ಅನುದಾನ ಇದು ಆದಾಯ ಬಂದಿದೆ.
ಒಂದು ಲಕ್ಷ
ಒಂದು ಲಕ್ಷ ಅರವತ್ತ್ಮೂರು ಸಾವಿರದ ಒಂಬೈನೂರು ರೂಪಾಯಿ.
ಓಕೆ, ಎಷ್ಟು ಎಷ್ಟು ಜನ ಭಾಗವಹಿಸಿದ್ರು ಆಕ್ಷನ್?
ಆಕ್ಷನ್ನಲ್ಲಿ ಇಪ್ಪತ್ತ ಐದು ಜನ ಬಿಡ್ದಾರರು ಪಾಲ್ಗೊಂಡಿದ್ರು. ಎಲ್ಲ ಗ್ರಾಮಗಳಿಗೆ ಸಂಬಂಧಪಟ್ಟಂತೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ಎಲ್ಲ ಒಂದು ಸ್ಥಳೀಯರೇನೆ ಇಲ್ಲಿ ಪಾಲ್ಗೊಂಡಿದ್ರು.
ಯಾರಿಗಾಗಿತ್ತು ಸರ್? ಯಾರಿಗೆ?
ಸೊ ಸುಮಾರು ಒಂದು ಏಳೆಂಟು ಜನ ಆಕ್ಷನ್ನಲ್ಲಿ ಬಿಡ್ದಾರರು ಇದು ಮಾಡಿದ್ದಾರೆ. ಸೊ ಜಮ್ನಹಳ್ಳಿ ರವಿ ಆಗಿರ್ಬೋದು, ಬೆಲ್ಲಂಬಳ್ಳಿ ಮಂಜುನಾಥ್ ಅಂತ. ಸೊ ಹೀಗೇನೆ ಒಂದು ಹತ್ತು ಜನಕ್ಕಿಂತ ಹೆಚ್ಚಿಗೆ ಒಂದು ಈ ಮೀನು ಸಾಕಾಣಿಕೆ ಹಕ್ಕ ಹರಾಜನ್ನು ಹರಾಜಿನಲ್ಲಿ ಪಡ್ಕೊಂಡಿರ್ತಾರೆ.
ಅದು ಕೆರೆಗಳು ಸುಮಾರು ಐವತ್ತು ಅರವತ್ತು ಸಾವಿರ ಲಕ್ಷ ತನಕ ಹೋಗ್ತಾ ಇತ್ತು. ಆ ಊರವ್ರು ಏನು ಮಾಡಿದ್ದಾರೆ, ಊರು ಅಭಿವೃದ್ಧಿಗೋಸ್ಕರ ಐದು ಸಾವಿರ ಡಿಪಾಸಿಟ್ ಕಟ್ಬಿಟ್ಬಿಟ್ಟು ಮತ್ತೆ ಆ ಊರಲ್ಲಿ ಆಕ್ಷನ್ ಮಾಡಿಕೊಂಡು ಆ ಬರ್ತಕ್ಕಂಥ ಲಾಭನ ಊರು ಡೆವಲಪ್ ಮಾಡೋಕ್ಕೆ, ಅಭಿವೃದ್ಧಿ ಮಾಡೋಕ್ಕೆ ತೀರ್ಮಾನ ಮಾಡಿ ನಮ್ಗೆ ಐದು ಸಾವಿರ ಮಾತ್ರ ಕೆಲವರು ಡಿಪಾಸಿಟ್ ಕಟ್ಟಿ ರೆಸಿಪ್ಟ್ ಹಾಕೊಂಡು.
ಅವ್ರ ಅಭಿವೃದ್ಧಿ ಅಭಿವೃದ್ಧಿ ಮಾಡೋದು. ಓಕೆ ಸರ್,
ಕೆರೆ ಮೀಸಲಾತಿ ಏನಾದರೂ ಇತ್ತಾ ಸರ್ ಇದು ಜನರಲ್ಲ?
ಏನಿಲ್ಲ.
ನೀವು ಮಾತಾಡಿ.